ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Jedi.Srinath_rider ಮಾತಾಡ್ತಾ ಇದ್ದೀನಿ. ಏನಪ್ಪ ಇವತ್ತು ಅಪ್ಡೇಟ್ ಬೈಕ್ ಟ್ಯಾಕ್ಸಿದು ಅಂತಂದರೆ, ಈ ಬೈಕ್ ಟ್ಯಾಕ್ಸಿ ಕೋರ್ಟ್ ಅನುಮತಿ ಇಲ್ಲದೇ ಓಪನ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಕಿರುಕುಳ ಆಗಿದ್ದಾವೆ ಅಂತ ಅಂದ್ಬಿಟ್ಟು ಕೇಳ್ಪಟ್ಟೆ. ಅದೇ ರೀತಿ ಒಂದು ಅಪ್ಡೇಟ್ ಕೂಡ ಬಂದಿದೆ. ಆ ಅಪ್ಡೇಟ್ನ ನಿಮಗೆ ಓದಿ ತಿಳಿಸ್ತೀನಿ ಏನಾಗಿದೆ ಅಂತ ಅಂದ್ಬಿಟ್ಟು. ಅಗ್ರಿಗೇಟರ್ಗಳ ವಿರುದ್ಧ ಕ್ರಮ ಕೈಗೊಳ್ಳಿ, ಕರ್ನಾಟಕ ಹೈಕೋರ್ಟ್ ಸೂಚನೆ. ನಿನ್ನೆಯಿಂದ ಕರ್ನಾಟಕದಲ್ಲಿ ಮತ್ತೆ ಬೈಕ್ ಟ್ಯಾಕ್ಸಿ ಸೇವೆ ಪುನರಾರಂಭಗೊಂಡಿದ್ದು, ಊಬರ್ ಮತ್ತು ರ್ಯಾಪಿಡೋ ಸಂಸ್ಥೆಗಳು ಬೈಕ್ ಟ್ಯಾಕ್ಸಿ ಸೇವೆಯನ್ನು ಪುನರಾರಂಭಿಸಿವೆ. ಆ್ಯಪ್ ಆಧಾರಿತ ಸೇವೆಗಳು ಪುನರಾರಂಭಗೊಂಡಿದ್ದು, ಈ ಕುರಿತು ಸಾಕಷ್ಟು ಗೊಂದಲಗಳು ಸೃಷ್ಟಿಯಾಗಿದ್ದಾವೆ. ಬೈಕ್ ಟ್ಯಾಕ್ಸಿ ವಿಚಾರವಾಗಿ ಮಹತ್ವ ಆದೇಶ ನೀಡಿರುವ ಕರ್ನಾಟಕ ಹೈಕೋರ್ಟ್ ಅಗ್ರಿಗೇಟರ್ಗಳ ವಿರುದ್ಧ ಕ್ರಮ ಕೈಗೊಳ್ಳಬಹುದು, ಆದರೆ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಕಿರುಕುಳ ನೀಡಬಾರದೆಂದು ಸ್ಪಷ್ಟಿಸಿದೆ. ಏನೋ ಈ ಬೈಕ್ ಟ್ಯಾಕ್ಸಿ ಆಗಿರೋದ್ರಿಂದ ಬೇಕಾದರೆ ಕಂಪ್ನಿಗಳ ಮೇಲೆ ನೀವು ಕೇಸನ್ನು ದಾಖಲಿಸಬಹುದು, ಆದರೆ ಕೆಲಸ ಮಾಡುತ್ತಿರುವ ರೈಡರ್ಗಳ ಮೇಲೆ ಯಾವುದೇ ತರಹದ ತೊಂದರೆಗಳು ಮಾಡಬಾರ್ದೆಂದು ಸ್ಪಷ್ಟವಾಗಿ ಹೈಕೋರ್ಟ್ ಆದರೆ ಹೇಳಿದೆ. ಸೊ ಇದೊಂದು ನಮಗೆ ಪಾಸಿಟಿವು. ಮತ್ತು ಇನ್ನೊಂದು ಏನಂದ್ರೆ, ಬೈಕ್ ಟ್ಯಾಕ್ಸಿ ಪುನಃ ವಾಪಸ್ ಬಂತು ಅಂದ್ಬಿಟ್ಟು ತುಂಬ ಖುಷಿ ಆಗ್ತಾಯಿದೆ ಆ ವಿಚಾರಕ್ಕಾಗಿ. ಆದರೆ ಇನ್ನು ಸ್ವಲ್ಪ ದಿನ ಕಾಯ್ದಿದ್ರೆ ಲೈಕ್ ಕೋರ್ಟು ಪೂರ್ತಿಯಾಗಿ ಇನ್ನೇನು ಆದ ಕೋರ್ಟ್ ಕಡೆಯಿಂದ ನಮ್ಗೆ ಆಲ್ಮೋಸ್ಟ್ ಆದೇಶ ಬಂದುಬಿಟ್ಟಿದೆ. ಇನ್ನು ಸರ್ಕಾರ ಏನು ರೂಲ್ಸ್ ರೆಗ್ಯುಲೇಷನ್ಸ್ ಕೊಡೋ ತನಕ ವೆಯ್ಟ್ ಮಾಡಿದರೆ ಚೆನ್ನಾಗಿರ್ತಿತ್ತು. ಆದರೂ ಪರವಾಗಿಲ್ಲ, ಹೆಂಗೋ ಸ್ವಲ್ಪ ಜನ ರೈಡರ್ಸ್ ಕಷ್ಟಪಡ್ತಿದ್ದಾರೆ ಮತ್ತು ಅವ್ರಿಗೇನು ತೊಂದರೆ ಕೊಡಬಾರ್ದು ಅಂತ ಅಂದ್ಬಿಟ್ಟು ಕೋರ್ಟ್ ಹೇಳಿರೋದಕ್ಕೆ ನನಗೂ ತುಂಬ ಖುಷಿ ಆಗ್ತಾಯಿದೆ. ಮತ್ತು ಹೌದು, ನಿನ್ನೆಯಿಂದ ಕರ್ನಾಟಕದಲ್ಲಿ ಮತ್ತೆ ಬೈಕ್ ಟ್ಯಾಕ್ಸಿ ಸೇವೆ ಪುನರಾರಂಭಗೊಂಡಿದ್ದು, ಊಬರ್ ಮತ್ತು ರ್ಯಾಪಿಡೋ ಸಂಸ್ಥೆಗಳು ಬೈಕ್ ಟ್ಯಾಕ್ಸಿ ಸೇವೆಯನ್ನು ಪುನರಾರಂಭಿಸಿ ಆ್ಯಪ್ ಆಧಾರಿತ ಸೇವೆ ಪುನರಾರಂಭಗೊಂಡಿದ್ದು, ಈ ಕುರಿತು ಸಾಕಷ್ಟು ಗೊಂದಲಗಳು ಸೃಷ್ಟಿಯಾಗಿದೆ. ಇದರ ನಡುವೆಯೇ ಶುಕ್ರವಾರ ಕರ್ನಾಟಕ ಹೈಕೋರ್ಟ್ ಮಹತ್ವ ನಿರ್ಣಯಗೊಂಡಿದ್ದು, ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ನೀಡಲು ಪ್ರಾರಂಭಿಸಿರುವ ಅಗ್ರಿಗೇಟರ್ಗಳ ವಿರುದ್ಧ ನೀವು ಆದ ಅಧಿಕಾರಿಗಳು ಕಾನೂನು ಕ್ರಮವಾಗಿ ಯಾವುದೇ ಕ್ರಮ ಕೈಗೊಳ್ಳಬಹುದು. ಆ್ಯಪ್ ಆಧಾರಿತ ಸಂಸ್ಥೆಗಳಿಗೆ ನ್ಯಾಯಾಲಯವು ಅಂತಹ ಯಾವುದೇ ಸ್ವಾತಂತ್ರ್ಯವನ್ನು ನೀಡಿಲ್ಲ ಎಂದು ಹೇಳಿದೆ. ಅಂದರೆ ಅಧಿಕಾರಿಗಳು, ಅದರಿಗೆ ಸಂಬಂಧಪಟ್ಟ RTO ಅಧಿಕಾರಿಗಳಾಗಲಿ, ಇಲ್ಲ ಥರ ಪೊಲೀಸ್ ಮತ್ತು ಸರ್ಕಾರ ಅನ್ನೋದು ಕಂಪ್ನಿಗಳ ಮೇಲೆ ಯಾವುದೇ ಥರದ ಕ್ರಮಗಳು ತಗೋಬೋದು ಅಂತ ಅಂದ್ಬಿಟ್ಟು ಹೈಕೋರ್ಟು ಯಾವುದೇ ತರಹದ ಬೈಕ್ ಟ್ಯಾಕ್ಸಿ ಸೇವೆಯನ್ನು ಸ್ಟಾರ್ಟ್ ಮಾಡಿಕೊಳ್ಳಿ ಅಂತಂದ್ಬಿಟ್ಟು ಯಾವುದೂ ಸ್ವಾತಂತ್ರ್ಯ ಕೊಟ್ಟಿಲ್ಲ ಅಂತಂದ್ಬಿಟ್ಟು ಕ್ಲಿಯರಾಗಿ ಹೈಕೋರ್ಟ್ ಹೇಳ್ತಾ ಇದೆ. ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು ಹಾಗೂ ನ್ಯಾಯಮೂರ್ತಿ CM Joshi ಅವರಿದ್ದ ವಿಭಾಗೀಯ ನ್ಯಾಯಪೀಠದಲ್ಲಿ ಶುಕ್ರವಾರ ಕಲಾಪ ಆರಂಭವಾದಾಗ ಅಡ್ವೊಕೇಟ್ ಜನರಲ್ ಕೆ ಶಶಿಕಿರಣ್ ಶೆಟ್ಟಿ ಆಗಿರುವ ಅಪ್ಲಿಕೇಶನ್ ಆಧಾರಿತ ಬೈಕ್ ಟ್ಯಾಕ್ಸಿ ಸೇವೆ ನೀಡುವವರು ಸೇವೆ ಆರಂಭಿಸಿದ್ದಾರೆ. ಕ್ರಮ ತೆಗೆದುಕೊಳ್ಳುವುದಕ್ಕೂ ಮುನ್ನ ನ್ಯಾಯಾಲಯದ ಗಮನಕ್ಕೆ ತರುವುದು ನನ್ನ ಕರ್ತವ್ಯ ಎಂದರು. ಶಶಿಕಿರಣ್ ಅವರು ಏನೋ ಈ ಕೋರ್ಟ್ ಹೇಳ್ದಿರೇ ಬೈಕ್ ಟ್ಯಾಕ್ಸಿ ಸೇವೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕಿಂತ ಮುಂಚೆನೇ ನ್ಯಾಯ ಇದು ಕೋರ್ಟ್ಗೆ ಒಂದ್ಕಿತ ನಾವು ತಿಳಿಸ್ಬೇಕು ಅಂದ್ಬಿಟ್ಟು ತಿಳಿಸ್ತಿದ್ದೀವಿ ಅಂತಂದ್ಬಿಟ್ಟು ಹೇಳಿದ್ರಂತೆ. ಮತ್ತು ಬೈಕ್ ಟ್ಯಾಕ್ಸಿ ಚಾಲಕರ ಪರವಾಗಿ ಹಾಜರಾಗಿದ್ದ ವಕೀಲ ಗಿರೀಶ್ ಕುಮಾರ್ ಸರ್ಕಾರ ಅಪ್ಲಿಕೇಶನ್ ವಿರುದ್ಧ ಕ್ರಮ ಕೈಗೊಳ್ಳಬಹುದು. ಅಪ್ಲಿಕೇಶನ್ ಆಧರಿಸಿ ಸೇವೆ ನೀಡುವ ಬೈಕ್ ಟ್ಯಾಕ್ಸಿಗಳ ಮೇಲೆಲ್ಲ ವ್ಯಕ್ತಿಗತ ಬೈಕ್ ಟ್ಯಾಕ್ಸಿಗಳನ್ನು ಜಪ್ತಿ ಮಾಡಲಾಗಿದೆ ಎಂದು ನ್ಯಾಯಪೀಠಕ್ಕೆ ತಿಳಿಸಿದರು. ಅಂದರೆ ಅವರು ಬೈಕ್ ಟ್ಯಾಕ್ಸಿ ಸೇವೆ ಮಾಡುವನ್ನ ಲೈಕ್ ರೈಡರ್ಸ್ನ ಹಿಡ್ಕೊಂಡು ಅವ್ರ ಗಾಡಿಗಳನ್ನ ಸೀಸ್ ಮಾಡಿ ಹಿಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಕೋರ್ಟಲ್ಲಿ ಹೇಳಿದಾರಂತೆ. ಇದಕ್ಕೆ ಅಡ್ವೊಕೇಟ್ ಜನರಲ್ ಪ್ರತಿಕ್ರಿಯಿಸಿ, ವ್ಯಕ್ತಿಗತ ಬೈಕ್ ಟ್ಯಾಕ್ಸಿ ಸೇವೆ ನೀಡುವವರನ್ನು ಬಂಧಿಸಿಲ್ಲ, ಈ ವಾದ ಸರಿಯಲ್ಲ, ಅದರನ್ನು ನಾವು ಬಂಧಿಸುವುದಿಲ್ಲ ಎಂದು ಸ್ಪಷ್ಟನೆ ನೀಡಿದರು. ಅಂದರೆ ಅವರು ನಮ್ಮ ಕಡೆ ಲಾಯರ್ ಏನಿದ್ದಾರೆ ಅವರು ಬೈಕ್ ಟ್ಯಾಕ್ಸಿ ರೈಡರ್ಸ್ನ ಹಿಡ್ಕೊಂಡು ಅವ್ರನ್ನ ಒಳಗಾಕಿ, ಇಲ್ಲ ಅವ್ರ ಬೈಕ್ಗಳನ್ನ ಸೀಸ್ ಮಾಡಿ ಒಳಗಾಕಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರು ಹೇಳಿದಾಗ ಈ ಆಪೋಸಿಟ್ ಇರೋರು ಏನಂದ್ರಂತೆ, ಇಲ್ಲ ನಾವು ಬೈಕ್ ಯಾವುದೇ ಥರದ ಬೈಕ್ಗಳನ್ನ ಸೀಸ್ ಮಾಡಿಲ್ಲ, ನಾವು ಯಾವುದೇ ಥರದ ಅದರ ತೊಂದರೆ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಸ್ಪಷ್ಟವಾಗಿ ತಿಳಿಸಿದ್ದಾರೆ ಅಂತ ಅಂದ್ಬಿಟ್ಟು ನೋಟಿಸಲ್ಲಿ ಬಂದಿದೆ. ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಗಳ ಕಾರ್ಯಾಚರಣೆ ನಿಷೇಧಿಸಿ ಹೈಕೋರ್ಟ್ ಏಕಸದಸ್ಯ ನ್ಯಾಯಪೀಠ ಹೊರಡಿಸುವ ಆದೇಶ ಪ್ರಶ್ನಿಸಿ ಅಗ್ರಿಗೇಟರ್ ಸಂಸ್ಥೆಗಳಾದ ಓಲಾ, ಊಬರ್ ಹಾಗೂ ರ್ಯಾಪಿಡೋ ಸಲ್ಲಿಸಿರುವ ಮೇಲ್ಮನವಿ ವಿಚಾರಣೆ ವೇಳೆ ಬೈಕ್ ಟ್ಯಾಕ್ಸಿ ಸಂಬಂಧಿಸಿದ ತೀರ್ಮಾನವನ್ನು ಸರ್ಕಾರ ಅತ್ಯುನ್ನತ ಮಟ್ಟದಲ್ಲಿ ನಿರ್ಧರಿಸಲಾಗುವುದು ಎಂದು ಸರ್ಕಾರ ಹೈಕೋರ್ಟ್ಗೆ ತಿಳಿಸಿತು. ಬೈಕ್ ಟ್ಯಾಕ್ಸಿ ಸೇವೆಯನ್ನು ಹಲವರು ಜೀವನೋಪಾಯಕ್ಕಾಗಿ ಅವಲಂಬಿಸಿರುವುದರಿಂದ ಈ ವಿಚಾರದ ಬಗ್ಗೆ ಗಂಭೀರವಾಗಿ ಆಲೋಚಿಸುವಂತೆ ಸರ್ಕಾರಕ್ಕೆ ನ್ಯಾಯಾಲಯ ಸಲಹೆ ನೀಡಿತ್ತು. ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಕಿರುಕುಳ ಬೇಡ. ಇದೇ ವೇಳೆ ನ್ಯಾಯಾಲಯ ಬೈಕ್ ಟ್ಯಾಕ್ಸಿ ಸೇವೆ ನೀಡುವ ಚಾಲಕರಿಗೆ ಕಿರುಕುಳ ಮಾಡಬಾರದೆಂದು ಸರ್ಕಾರ ಸ್ಪಷ್ಟಪಡಿಸಿದ್ದು, ಅಡ್ವೊಕೇಟ್ ಜನರಲ್ AG K Shashikiran Shetty ಅವರಿಗೆ ವೈಯಕ್ತಿಕ ಬೈಕ್ ಟ್ಯಾಕ್ಸಿ ಮಾಲೀಕರು ಅಥವಾ ಚಾಲಕರಿಗೆ ಕಿರುಕುಳ ಮಾಡಬಾರದೆಂದು ನ್ಯಾಯಾಲಯ ಹೇಳಿದೆ. ಆಗಸ್ಟ್ 20ರಂದು ನ್ಯಾಯಾಲಯವು ಈ ವಿಷಯವನ್ನು ವಿಚಾರಣೆಗೆ ನಡೆಸುವಾಗ ಊಬರ್, ಓಲಾ ಮತ್ತು ರ್ಯಾಪಿಡೋದಂತಹ ಸಮುದಾಯ ಟ್ಯಾಕ್ಸಿಗಳನ್ನು ನೀಡಲು ಪ್ರಾರಂಭಿಸಿದ್ದರೂ ಅವುಗಳಿಗೆ ಅಂತಹ ಯಾವುದೇ ಸ್ವಾತಂತ್ರ್ಯ ನೀಡಿಲ್ಲ ಎಂದು AG ದೂರಿದಾಗ ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು ಮತ್ತು ನ್ಯಾಯಮೂರ್ತಿ CM Joshi ಅವರ ವಿಭಾಗೀಯ ಪೀಠವು ಮೌಖಿಕವಾಗಿ ಸ್ಪಷ್ಟಪಡಿಸಿತು. ಏತನ್ಮಧ್ಯೆ ಬೈಕ್ ಟ್ಯಾಕ್ಸಿ ಕಲ್ಯಾಣ ಸಂಘದ ವಕೀಲರು ನ್ಯಾಯಾಲಯದ ಸ್ಪಷ್ಟ ಸೂಚನೆಗಳ ಹೊರತಾಗಿಯೂ ಸಾರಿಗೆ ಇಲಾಖೆ ಅಧಿಕಾರಿಗಳು ವೈಯಕ್ತಿಕ ಬೈಕ್ ಟ್ಯಾಕ್ಸಿಗಳನ್ನು ವಶಪಡಿಸಿಕೊಂಡು ಆ ಟ್ಯಾಕ್ಸಿಗಳ ಚಾಲಕರ ವಿರುದ್ಧ ಕ್ರಮ ಕೈಗೊಳ್ಳುತ್ತಿದ್ದಾರೆ ಎಂದು ಗಮನ ಸೆಳೆದರು. ನಂತರ ನ್ಯಾಯಾಲಯವು ವೈಯಕ್ತಿಕ ಬೈಕ್ ಟ್ಯಾಕ್ಸಿ ಮಾಲೀಕರು ಮತ್ತು ಚಾಲಕರು ಅಧಿಕಾರಿಗಳಿಂದ ಕಿರುಕುಳಕ್ಕೊಳಗಾದಂತೆ ನೋಡಿಕೊಳ್ಳಲು ಲಿಖಿತ ಆದೇಶವನ್ನು ನೀಡಬಹುದು ಎಂದು ಎಜಿಗೆ ತಿಳಿಸಿದರು. ಇದಕ್ಕೆ ಉತ್ತರವಾಗಿ ಅಧಿಕಾರಿಗಳು ಸೂಕ್ತವಾಗಿ ಸೂಚನೆ ನೀಡುವುದಕ್ಕೆ ಎಜಿ ನ್ಯಾಯಾಲಯಕ್ಕೆ ತಿಳಿಸಿದರು. ಬಳಿಕ ನ್ಯಾಯಾಲಯವು ವಿಷಯವನ್ನು ಸೆಪ್ಟೆಂಬರ್ 22 ಮುಂದೂಡಿತು ಮತ್ತು ವೈಯಕ್ತಿಕ ಬೈಕ್ ಟ್ಯಾಕ್ಸಿ ಮಾಲೀಕರು ಅಥವಾ ಚಾಲಕರು ತಮ್ಮ ವಾಹನಗಳನ್ನು ನಿರ್ವಹಿಸುವುದಕ್ಕಾಗಿ ಯಾವುದೇ ಪ್ರಚೋದನಾ ಕಾರ್ಯಕ್ರಮವನ್ನು ಕೈಗೊಳ್ಳದಂತೆ ಅಧಿಕಾರಿಗಳು ಸೂಚಿಸುವಂತೆ ಅಡ್ವೊಕೇಟ್ ಜನರಲ್ ಅವರನ್ನು ಕೇಳಿತು. ಸೊ ಇದು ಬಂದಿರೋದು ನಿನ್ನೆ ಇವತ್ತಿನ ನೋಟಿಸ್ ಅದು. ಬೈಕ್ ಟ್ಯಾಕ್ಸಿ ಮಾಡುವವರಿಗೆ ಯಾವುದೇ ತರಹ ತೊಂದರೆಗಳು ಕೊಡಬಾರ್ದು ಅಂತನ್ಬಿಟ್ಟು ಅಧಿಕಾರಿಗಳಾಗಿರಲಿ ಇಲ್ಲ ಬೇರೆ ಯಾರಾದರೂ ಔಟ್ಸೈಡ್ ಅವರಾಗಿರಲಿ, ಬೈಕ್ ಟ್ಯಾಕ್ಸಿ ಮಾಡೋರ ಮೇಲೆ ಯಾವುದೇ ತರಹದ ತೊಂದರೆ ಮಾಡಬಾರ್ದು ಅಂದ್ಬಿಟ್ಟು ಅವರು ಕ್ಲಿಯರಾಗಿ ಹೇಳಿದಾರಂತೆ. ಸೊ ನಾನು ಹೇಳೋದಿಷ್ಟೇ, ಬೈಕ್ ಟ್ಯಾಕ್ಸಿ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾ ಇದ್ದಾರೆ, ಮಾಡೋರು ಮಾಡ್ಬೋದು, ಬಿಡೋರು ಬಿಡ್ಬೋದು, ಅದು ನಿಮ್ಗೆ ಬಿಟ್ಟಿರೋದು. ಇವಾಗ 22ನೇ ತಾರೀಕು ತನಕ ಸರ್ಕಾರ ಏನಾದರೂ ಟೈಮ್ ಕೊಟ್ಟಿದೆ, ಆ ಟೈಮ್ವರೆಗೂ ವೆಯ್ಟ್ ಮಾಡೋಂಗಿದ್ರೆ ವೆಯ್ಟ್ ಮಾಡಿ, ಇಲ್ಲ ಅದು ನಿಮ್ಗೆ ಬಿಟ್ಟಿರೋದು. ನಾನು ಮಾಡಿ ಅಂತ ಹೇಳೋಕ್ಕೋಗಲ್ಲ, ಇಲ್ಲಾಂದರೆ ಮಾಡಬೇಡ ಅಂತ ಕೂಡ ಹೇಳೋಕ್ಕೋಗಲ್ಲ. ಯಾಕಂದರೆ ಸರ್ಕಾರ ಮತ್ತು ಹೈಕೋರ್ಟ್ ನಮಗೆ ಒಂದು ಸ್ವಲ್ಪ 99.9% ನಮಗೆ ಯಾವ 100% ನಮ್ಗೆ ಯಾವುದೂ ತೊಂದರೆಗಳಿಲ್ಲ ಅಂತ ಅಂದ್ಬಿಟ್ಟು ಕ್ಲಿಯರಾಗಿ ಹೇಳ್ತಾ ಇದೆ. ಇನ್ಮೇಲೆ ನೋಟಿಸ್ ಬಂದಿರೋದೆಲ್ಲ ನಮಗೆ ಕ್ಲಿಯರಾಗಿ ಓದಿ ತಿಳಿಸಿದ್ದೀನಿ. ಏನಪ್ಪ ಅಂತಂದರೆ, ರೈಡ್ ಮಾಡೋರಿಗೆ ಯಾವುದೇ ತರಹ ತೊಂದರೆ ಕೊಡಬಾರ್ದು. ರೈಡ ಪೊಲೀಸವರಾಗಿರಲಿ ಇಲ್ಲ ಬೇರೆ ಲೈಕ್ ಆಟೋ ಡ್ರೈವರ್ಸು ಆಗಿರಲಿ ಇಲ್ಲ ಬೇರೆ ಯಾರೇ ಆಗಿರಲಿ, ಪೊಲೀಸ್ RTO ಆ ಥರ ಯಾರೇ ಆಗಿರಲಿ ಅವ್ರಿಗೆ ತೊಂದರೆ ಕೊಡಬಾರ್ದು ಅಂದ್ಬಿಟ್ಟು ಕ್ಲಿಯರಾಗಿ ಹೈಕೋರ್ಟ್ ಆದರೆ ಹೇಳಿದೆ. ಸೊ ಇನ್ಮೇಲೆ ಎಲ್ಲ ನಿಮ್ಗೆ ಬಿಟ್ಟಿರೋದು, ಮಾಡೋದು ಬಿಡೋದು ಅದು ನಿಮ್ಗೆ ಬಿಟ್ಟಿರೋದು. ಸೊ ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ನೋಟಿಸ್ಗಳು ಬಂದಷ್ಟು ನಾನು ನಿಮಗೆ ವಿಚಾರಗಳನ್ನು ತಿಳಿಸ್ತಾ ಇರ್ತೀನಿ. ಸೊ ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Bye bye.